ಕಲಬುರಗಿ ನಗರದಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕೋಲಿ ಕಬ್ಬಲಿಗ ಸಮಾಜದ ಸ್ವಾಭಿಮಾನಿಗಳ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಕಳೆದ ನವೆಂಬರ್ ಇಪ್ಪತ್ತೆರಡನೇ ತಾರೀಕಿಗೆ ಕಲಬುರಗಿ ನಗರದ ಕೋಲಿ ಭವನದಲ್ಲಿ ನಮ್ಮ ಸಮಾಜದ ಸ್ವಾಮೀಜಿಗಳು, ಎಂ ಎಲ್ ಸಿಗಳು ಮತ್ತು ಎಲ್ಲ ಮುಖಂಡರು ಸೇರಿ ಈ ಸಮಾಜವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆಗೆ ಆಗ್ಬೇಕಾಗಿರೋದನ್ನೊಂದು ಏನು ನೆನೆಗುದಿಗೆ ಬಿದ್ದಿದೆ. ಕೇಂದ್ರದಿಂದ ಗಂಗಾ ಮತ್ತು ಅದರ ಉಪಜಾತಿ ಅಂತಕ್ಕಂತ ಏನು ಪ್ರಸ್ತಾವನೆಯನ್ನ ಎರಡ್ ಸಾವಿರ ಹದಿನಾಲ್ಕರಲ್ಲಿ ಏನು ಹೋಗಿತ್ತು, ಆ ಪ್ರಸ್ತಾವನೆಯನ್ನ ವಾಪಸ್ ಬಂದು ಎರಡು ವರ್ಷ ಆದರೂ ಕೂಡ ರಾಜ್ಯ ಸರ್ಕಾರ ಇವತ್ತಿಗೂ ಕೂಡ ಕಣ್ ತೆರೆದು ನೋಡಿಲ್ಲ. ಈ ಸಮಾಜಕ್ಕೆ ಏನು ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಆಗುವಂತ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ರಾಜ್ಯ ಸರ್ಕಾರದ ನಡೆದಿಲ್ಲ ಅಂತಕ್ಕಂಥದ್ದು ಆರೋಪ ನಮ್ದಿದೆ. ಈ ಕೂಡಲೇ ರಾಜ್ಯ ಸರ್ಕಾರ ಗಂಗಾ ಮತ್ತು ಅದರ ಉಪಜಾತಿಗಳಂತಕ್ಕಂಥ ಪ್ರಸ್ತಾವನೆಯನ್ನ ರದ್ದುಗೊಳಿಸಿ ಟೋಕ್ರೆ ಕೋಲಿ ಬಿಟ್ಟು ಹೋದ ಪರ್ಯಾಯ ಪದಗಳಾದಂತ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ, ಬಾರಿಕೆ ಅಂತಕ್ಕಂಥ ಐದು ಪದಗಳನ್ನ ಮತ್ತೆ ಸೂಕ್ತ ದಾಖಲಾತಿಗಳೊಂದಿಗೆ ಅಧ್ಯಯನವನ್ನ ಮಾಡಿ ರಾಜ್ಯ ಸರ್ಕಾರ ಅತಿ ಶೀಘ್ರದಲ್ಲಿ ಕೇಂದ್ರಕ್ಕೆ ಕಳಿಸಿಕೊಡ್ಬೇಕು ಅಂತ ಹೇಳಿ ಕಲಬುರಗಿ ನಗರದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಸುಮಾರು ಇಪ್ಪತ್ತು ತಾಲೂಕುಗಳಲ್ಲಿ ಪೂರ್ವಭಾವಿ ಸಭೆಗಳನ್ನ ಮಾಡಿದ್ದೀವಿ. ನಮ್ಮ ಸಮಾಜದ ಎಲ್ಲ ಬಂಧುಗಳು ಪಕ್ಷಾತೀತವಾಗಿ ಎಲ್ಲರೂ ಒಂದಾಗಿ ಹಳ್ಳಿಗಳಲ್ಲಿ, ಪ್ರತಿ ಹಳ್ಳಿಗಳಲ್ಲಿ ಸಭೆಗಳನ್ನ ನಡೆಸಿದ್ದಾರೆ, ಜಾಗೃತಿಯನ್ನ ನಡೆಸಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಸುಮಾರು ಮೂವತ್ತು ಸಾವಿರಕ್ಕಿಂತಲೂ ಹೆಚ್ಚಿಗೆ ಜನಸಂಖ್ಯೆಯನ್ನ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕಲಬುರಗಿಗೆ ನಗರ್ನಲ್ಲಿ ನಾವೆಲ್ಲರೂ ಕೂಡ ಸೇರ್ತಾ ಇದ್ದೀವಿ. ಮಾನ್ಯ ಸರ್ಕಾರಕ್ಕೆ ಇವತ್ತು ನಾವು ಹೇಳ್ತಾ ಇದ್ದೀವಿ, ಉಸ್ತುವಾರಿ ಸಚಿವರು ಸರ್ಕಾರದ ಪ್ರತಿನಿಧಿಯಾಗಿರೋದ್ರಿಂದ ನಮ್ಮ ಹೋರಾಟದ ಬೇಡಿಕೆಯನ್ನ ಮಾನ್ಯ ಉಸ್ತುವಾರಿ ಸಚಿವರೇ ಸ್ಪಂದಿಸಬೇಕು, ನಮ್ಮ ಬೇಡಿಕೆ ಪತ್ರವನ್ನ ತಗೋಬೇಕು, ನಮ್ಮ ಸಮಾಜದ ಎಲ್ಲ ಪ್ರಮುಖರ ಜೊತೆ ಮಾತುಕತೆಯನ್ನ ಮಾಡಿ ನಿಜವಾಗ್ಲೂ ನಮ್ಮ ಸಮಾಜದ ಬಗ್ಗೆ ಕಳಕಳಿಯನ್ನ ಇಟ್ಕೊಂಡು ನೀವು ಈ ಹೋರಾಟಕ್ಕೆ ನಮ್ಮ ಬೇಡಿಕೆಯನ್ನ ಸ್ಪಂದಿಸಬೇಕು. ಮೂವತ್ತು ವರ್ಷಗಳಿಂದ ನಮ್ಮ ಸಮಾಜದ ದಿವಂಗತ ವಿಠ್ಠಲ್ ಹೇರೂರವರ ಆದಿಯಾಗಿ ನಮ್ಮೆಲ್ಲ ಮುಖಂಡರು ಪ್ರಯತ್ನ ಮಾಡಿದ್ರು ಕೂಡ ಅಷ್ಟೇ ಉಳಿದಿದೆ. ಜನರ ಪ್ರತಿಯೊಬ್ಬರ ಬಯಕೆ ಆಗಿದೆ. ಹಾಗಾಗಿ ಗಂಭೀರವಾಗಿ ಈ ಒಂದು ಬೇಡಿಕೆಯನ್ನ ತಾವು ಸ್ಪಂದಿಸಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ದೊಡ್ಡ ಮಟ್ಟದ ಜನಾಂದೋಲನವನ್ನ ನಾವು ರೂಪಿಸ್ತೇವೆ. ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಡೀತಕ್ಕಂಥ ಹೋರಾಟ ಬಹಳ ದೊಡ್ಡ ಮಟ್ಟದ ಕ್ರಾಂತಿಕಾರಿ ಹೋರಾಟವನ್ನ ನಡೀತದೆ. ಎಲ್ಲ ಕೋಲಿ ಕಬ್ಬಲಿಗ ಸ್ವಾ ಜನರ ಎಲ್ಲ ಸ್ವಾಭಿಮಾನಿಗಳು ಈ ಹೋರಾಟದಲ್ಲಿ ಪಾಲ್ಗೊಳ್ತಾರೆ. ಇವತ್ತು ಅದಕ್ಕಾಗಿ ನಾವು ಮಾಧ್ಯಮದ ಮುಖಾಂತರ ನಮ್ಮ ಸಮಾಜ ಬಂಧುಗಳಿಗೆ ಮನವಿಯನ್ನ ಮಾಡ್ಕೋತಾ ಇದ್ದೀವಿ. ತಾವೆಲ್ಲರೂ ಕೂಡ ಅವತ್ತು ಸನ್ನದ್ಧರಾಗಿ ಪ್ರತಿಯೊಬ್ಬರು ಕೂಡ ಬರ್ರಿ. ಇದು ಪಕ್ಷಾತೀತವಾದಂತ ಹೋರಾಟ. ಇದು ಯಾರೇ ಒಬ್ಬರ ನೇತೃತ್ವ, ಒಂದು ಪಕ್ಷದ ಮುಖಂಡರ ನೇತೃತ್ವ ಅಲ್ಲ. ಇದು ಎಲ್ಲರೂ ಸಾಮೂಹಿಕವಾಗಿ ಇಡೀ ಸಮಾಜದ ಹಿತವನ್ನ ಕಾಪಾಡುವಂತದ್ದು. ನಮ್ಮ ಮೂವತ್ತು ವರ್ಷಗಳಿಂದ ಕನಸನ್ನಾಗಿ ಉಳಿದಂತ ಎಸ್ ಟಿ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಆಗುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಗಟ್ಟಿಯಾದ ಹೋರಾಟವನ್ನ ಮಾಡಬೇಕಾಗಿದೆ. ನಮ್ಮ ಬೇಡಿಕೆ ಸ್ಪಂದಿಸುವವರೆಗೂ ಕೂಡ ಕಲಬುರಗಿ ನಗರವನ್ನ ಬಿಟ್ಟು ನಾವು ಕದಲಾರ್ದಂಗ ನಾವು ಹೋರಾಟವನ್ನ ಮಾಡಬೇಕಾಗಿದೆ. ನಮ್ಮ ಸಮಾಜದ ಬಂಧುಗಳು ಎಲ್ಲರೂ ಬಂದು ಕೈ ಜೋಡಿಸ್ರಿ. ಇನ್ನೂ ಕೂಡ ನಮ್ಮ ಮುಖಂಡರು ಇವತ್ತು ಬಾಣಿ ಅಕ್ಕೋರಾಗಿರ್ಬೋದು, ರವಿರಾಜಣ್ಣ ಕೊರವಿ ಆಗಿರ್ಬೋದು, ಶಾಣಪ್ಪ ತಳವಾರ್ ಆಗಿರ್ಬೋದು ಮತ್ತು ತಿಪ್ಪಣ್ಣ ರೆಡ್ಡಿ ಅಣ್ಣವರಾಗಿರ್ಬೋದು, ಎಲ್ಲ ಮುಖಂಡರು ಇವತ್ತು ನಾವು ಪ್ರತಿಯೊಬ್ಬರು ಮುಖಂಡರನ್ನ ಕಲಬುರಗಿ ಜಿಲ್ಲೆಯಲ್ಲಿ ಸಂಪರ್ಕ ಮಾಡಿ ಎಲ್ಲರಿಗೂ ಆಹ್ವಾನವನ್ನ ಮಾಡಿದ್ದೇವೆ. ರಾಜ್ಯದಿಂದ ನಮ್ಮ ಸಮಾಜದ ಎಲ್ಲ ಪ್ರಮುಖರು ಕೂಡ ಬರಲಿದ್ದಾರೆ, ಸ್ವಾಮೀಜಿಗಳು ಕೂಡ ಬರಲಿದ್ದಾರೆ ಅಂತ ಹೇಳಿ ಸಮಾಜದ ಬಂಧುಗಳಿಗೆ ಮಾಧ್ಯಮದ ಮುಖಾಂತರ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ.